Daraneesh Belur ಅವರ ಯೂಟ್ಯೂಬ್ ಚಾನಲ್ಗೆ ಬೇಗ 5,000 ಸಬ್ಸ್ಕ್ರೈಬರ್ಸ್ ಆಗಲಿ.
ಹರಿ ಓಂ ಸ್ನೇಹಿತರೆ, ಇವತ್ತು ನಾವು ಕನ್ನಡದ ನಂಬರ್ 1 ಯೂಟ್ಯೂಬ್ ಚಾನಲ್ನ ಒಂದು ಆಫೀಸ್ ಟೂರ್ನ ಮಾಡ್ಲಿಕ್ಕೆ ಹೋಗ್ತಿದ್ದೀವಿ. ನಿಮಗೇನಾದರೂ ಗೊತ್ತಾ ಸ್ನೇಹಿತರೆ, ಕನ್ನಡದ ನಂಬರ್ 1 ಯೂಟ್ಯೂಬರ್ ಯಾರು ಅಂತ, ಅಥವಾ ಆ ಯೂಟ್ಯೂಬ್ ಚಾನಲ್ ಯಾವುದು ಅಂತ ನಿಮಗೇನಾದರೂ ಗೊತ್ತಿದೆಯಾ? ಅತ್ಯಂತ ಸರಳವಾದ ಪ್ರಶ್ನೆ ಅಂತ ನನಗೂ ಗೊತ್ತು. ಕನ್ನಡದ ನಂಬರ್ 1 ಚಾನಲ್ ಯಾವುದು ಇರ್ಲಿಕ್ಕೆ ಸಾಧ್ಯ ಸ್ನೇಹಿತರೆ? ಅದೊಂದೇ ಇರ್ಲಿಕ್ಕೆ ಸಾಧ್ಯ. ಸೊ ಬನ್ನಿ, ಕನ್ನಡದ ಯೂಟ್ಯೂಬ್ ಇತಿಹಾಸದಲ್ಲೇ Daraneesh Belur ಯೂಟ್ಯೂಬ್ ಚಾನಲ್ ಮಾತ್ರನೇ ಆ ಒಂದು ಆಫೀಸ್ ಟೂರ್ನ ಮಾಡ್ತಿರೋದು, ಮತ್ತು ಅವರನ್ನ ಬೇರೆ ಚಾನಲ್ನಲ್ಲಿ ಇದೇ ಫಸ್ಟ್ ಟೈಮ್ ನಾವೇ ಮಾಡ್ತಿರೋದು. ಸೊ ಇನ್ಯಾಕೆ ತಡ, ಬನ್ನಿ ಹೋಗೋಣ.
ಸ್ನೇಹಿತರೆ, ಕನ್ನಡದ ನಂಬರ್ 1 ಯೂಟ್ಯೂಬ್ ಚಾನಲ್ media masters ಅಂತ ನಮ್ಗೆ ಈಗಾಗಲೇ ಗೊತ್ತಿದೆ. ಅವ್ರ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಆಫೀಸ್ ಬಂದ್ಬಿಟ್ಟು ಕೆಂಗೇರಿ ಹತ್ರ ಉಪನಗರದಲ್ಲಿದೆ. ಹಾಗೆ ಅವರ ನಡೆಸಿಕೊಡ್ಕೊಳ್ಳುವಂಥ ಸಂಚಿಕೆಗಳಲ್ಲಿ ಮಹಾಭಾರತ ಸಂಚಿಕೆ ನನಗೆ ಅತ್ಯಂತ ಇಷ್ಟವಾದ ಸಂಚಿಕೆ. ಇದು 2018ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿದ್ದಂಥದ್ದು. ಅದರಲ್ಲಿ ಅವರು ವಿಶ್ಲೇಷಣೆ ಕೊಡುವಂಥದ್ದು ಯಾವ ರೀತಿ ಇರುತ್ತೆ, ಅವರ ಶೈಲಿ ಅಂದರೆ, ಕೃಷ್ಣ ನಮಗೆ ಬೋಧನೆ ಮಾಡ್ತಿದ್ದಾನೇನೋ, ಅಥವಾ ಅರ್ಜುನ ನಮ್ಮ ಮುಂದೆಯೇ ಬಾಣವನ್ನು ಗುರಿಯಿಟ್ಟು ಹೊಡೆಯುತ್ತಿದ್ದಾನೇನೋ, ಅಥವಾ ಕರ್ಣನಿಗೆ ಬಂದಂಥ ಕಷ್ಟ ನಮಗೇ ಬಂದು ಒದಗಿದೆಯೇನೋ ಅನ್ನುವ ಅವರ ಶೈಲಿ ಅದ್ಭುತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ TV ಚಾನೆಲ್ಗಳು ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತೇಳಿ ಏನೇನೋ ಸುದ್ದಿಯನ್ನು ಬಿತ್ತರಿಸ್ತಾ ಇರ್ತಾರೆ. ಆದರೆ ಇವರು ಆ ರೀತಿ ಮಾಡಲ್ಲ. ಯಾಕಂದರೆ ಇದು media masters ನೋಡಿ, ಇಲ್ಲಿ ಎಲ್ಲವೂ ಪಕ್ಕ, ಇಲ್ಲಿ ಎಲ್ಲವೂ ಕೂಡ ವೆರಿಫೈ ಮಾಡಿದ ಮೇಲೇ ಇವರು ಅತ್ಯಂತ ಸರಳ ಭಾಷೆಯಲ್ಲಿ ನಮ್ಮ ಕನ್ನಡರಿಗೆ ಸತ್ಯವನ್ನು ಬೋಧಿಸ್ತಾರೆ ಸ್ನೇಹಿತರೆ. ಅದೇ ರೀತಿ ಕರೆಂಟ್ ಅಫೇರ್ಸ್ ವಿಚಾರಕ್ಕೆ ಬಂದರೆ ಇವರಿಗೆ ಇವರೇ ಸಾಟಿ ಸ್ನೇಹಿತರೆ. ಅದೇ ರೀತಿ ಯೂಟ್ಯೂಬ್ ಇರೋದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಅದು ಇದು ಮಾತಾಡಲಿಕ್ಕೆ ಬೇಕು ಬೇಡದಿರೋದು ಮಾತಾಡಲಿಕ್ಕೆ ಅಲ್ಲ ಅನ್ನೋಕ್ಕೋಸ್ಕರ ನಮ್ಮ ಕನ್ನಡಿಗರಿಗೆ ಯೂಟ್ಯೂಬಿನ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವರು ಯೂಟ್ಯೂಬ್ ಕ್ಲಾಸಸ್ಸನ್ನು ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಿಮಗೆ ಇನ್ನೊಂದು ಸತಿ ಹೇಳ್ತೀನಿ, ಯೂಟ್ಯೂಬ್ ಯಾವ ರೀತಿ ಅವರು ಕ್ಲಾಸಸ್ಸನ್ನು ಮಾಡ್ತಾರೆ ಅನ್ನೋದು ಇನ್ನೊಂದು ಸಂಚಿಕೆಯಲ್ಲಿ ಮಾಡ್ತೀನಿ. ಮಕ್ಕಳಿಗೂ ಕೂಡ ಮೀಡಿಯಾ ಮಾಸ್ಟರ್ಸ್ನ ತೋರಿಸಿ ಅವರ ಜ್ಞಾನವನ್ನು ಕೂಡ ಬೆಳೆಸ್ಬೋದು ಸ್ನೇಹಿತರೆ.
ನಾನು ನಿಮಗೆ ಹೇಳ್ದಂಗೆ ಇವತ್ತು ನಂಬರ್ 1 ಯೂಟ್ಯೂಬ್ ಚಾನಲ್ಗೆ ನಾನೀಗಾಗಲೇ ಅವರ ಆಫೀಸ್ಗೆ ತಲುಪಿದ್ದೀನಿ. ಸ್ನೇಹಿತರೆ, media masters ಚಾನಲ್ನಲ್ಲಿ ಒಂದು ಈ ಆಫೀಸ್ಗೆ ಎಂಟ್ರಿ ಕೊಟ್ಟ ತಕ್ಷಣ ಈ ಒಂದು ಫೋಟೋ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದೊಂದು ಗೀತೆಯ ಸಾರದ ಒಂದು ಫೋಟೋ. ಕೃಷ್ಣ ಗೀತೆಯಲ್ಲಿ ಅರ್ಜುನನಿಗೆ ಯಾವ ರೀತಿ ಒಂದು ತನ್ನ ಕರ್ತವ್ಯವನ್ನು ಬೋಧಿಸ್ತಾನೆ ಆ ಒಂದು ಫೋಟೋ. ಇಲ್ಲಿ ನೀವೇನು ಬುಕ್ಸ್ಗಳನ್ನ ನೋಡ್ತಾ ಇರಿ, ಈ ಬುಕ್ಸ್ ಕಂಪಾರ್ಟ್ಮೆಂಟು ಇಲ್ಲಿ ಜಾಸ್ತಿನೇ ಇದೆ ಸ್ನೇಹಿತರೆ. ನೀವು ಮುಂದೆ ನೋಡ್ತೀರಾ, ಬನ್ನಿ.
ಸೊ ಇಲ್ಲಿ ನಮ್ಮ ದೇಶದ ಮಹಾತ್ಮ ಗಾಂಧೀಜಿಯವರ ಒಂದು ಫೋಟೋ ಕೂಡ ಇಲ್ಲಿ ನೋಡಲಿಕ್ಕೆ ಸಿಗ್ತಾ ಇದೆ. ಅದೇ ರೀತಿ ಸ್ವಲ್ಪ ಮುಂದೆ ಬಂದರೆ ಇದು ಆಫೀಸ್ನ ಮುಖ್ಯ ದ್ವಾರ. ಇಲ್ಲಿ ನಮ್ಮ ಭಾರತ ಮಾತಾ ಒಂದು ಫೋಟೋನ ಇಟ್ಟು ಅಲ್ಲಿ ಪೂಜೆ ಮಾಡುವ ಒಂದು ಪದ್ಧತಿ ಏನಿದೆ, ಇದು ನಿಜವಾಗ್ಲೂ ಶ್ಲಾಘನೀಯ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಸೆಂಟ್ರಲ್ ಗಣೇಶ ಕೂಡ ಇದ್ದಾರೆ. ಅಕ್ಕಪಕ್ಕದಲ್ಲಿ ದೀಪಗಳು ಡೈಲಿ ಹಚ್ತಾರೆ ಇಲ್ಲಿ. ಇದಂತೂ ಅದ್ಭುತ ಸ್ನೇಹಿತರೆ. ಸೊ ಇಲ್ಲಿ ನಮ್ಮ ಸಂವಿಧಾನ ಶಿಲ್ಪಿಯಾದಂಥ ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡ ಇಟ್ಟಿರುವಂಥದ್ದು ನೀವು ನೋಡ್ಬೋದು. ಸೊ ಹಾಗೆ ನೀವು ಹಾಗೆ ಮುಂದೆ ಬಂದರೆ ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಕೂಡ ಒಂದು ಫೋಟೋ ನೋಡಲಿಕ್ಕೆ ಸಿಗ್ತದೆ. ಇದರಲ್ಲಿ ಒಂದು ಸಾರವನ್ನು ಕೂಡ ಬರೆದಿದ್ದಾರೆ, ಅದನ್ನು ನಾನು ಓದ್ತೀನಿ. ಉತ್ಸಾಹವಿಲ್ಲದ ಯಾವ ಮಹತ್ತರವಾದ ಕೆಲಸವೂ ನಡೆಯುವುದಿಲ್ಲ ಅಂತ ಅವರ ಒಂದು ಧ್ಯೇಯ ವಾಕ್ಯ ಏನಿದೆ ಅದನ್ನು ಇಲ್ಲಿ ಹಾಕಿರುವಂಥದ್ದು. ಅದೇ ರೀತಿ ಮುಂದೆ ಬಂದರೆ ಇಲ್ಲಿ ಸಾವರ್ಕರ್ ಅವರ ಫೋಟೋವನ್ನು ಕೂಡ ನಾವು ನೋಡ್ಬೋದು. ಮಾತೃಭೂಮಿಯೇ ನಿಮಗಾಗಿ ಮಾಡುವ ತ್ಯಾಗವೇ ಜೀವನ ಅಂತ ಒಂದು ಸಾರವನ್ನು ಕೂಡ ಈ ಫೋಟೋದಲ್ಲಿ ಹಾಕಿದ್ದಾರೆ. ಸ್ನೇಹಿತರೆ, ಈ ಒಂದು ಹಾಲೇನು ನೀವು ನೋಡ್ತಾ ಇದ್ದೀರಾ, ಇದು ಹೊಸ ಜನ್ರೇಷನ್ನ ಯೂಟ್ಯೂಬರ್ಸ್ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಒಂದು ಟ್ರೈನ್ ಮಾಡಬೇಕು. ಅವರು ಸರಿಯಾದ ಒಂದು ಯೂಟ್ಯೂಬ್ನ ಮಾರ್ಗದರ್ಶನ ತೆಗೆದುಕೊಂಡು ನಂತರ ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅವರು ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲರಿಗೂ ಕೂಡ ಇದೇ ರೂಮಲ್ಲಿ ಆ ಯೂಟ್ಯೂಬಿಗೆ ಸಂಬಂಧಿಸಿದ ಮಾಹಿತಿಯನ್ನು ಇಲ್ಲಿ ಕೊಡ್ತಾರೆ, ಸರಿಯಾದ ಥರ ಟ್ರೈನಿಂಗ್ ಕೊಡ್ತಾರೆ. ಸೊ ನಾನು ಕೂಡ ಇದೇ ಹಾಲ್ನಲ್ಲಿ ಟ್ರೈನಿಂಗ್ ಮಾಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಎಲ್ಲ ರೀತಿಯ ಒಂದು. ಸ್ನೇಹಿತರೆ, ಈ ಮೀಡಿಯಾ ಮಾಸ್ಟರ್ಸ್ನ ಅಷ್ಟು ವಿಡಿಯೋಗಳು ಇಲ್ಲೇ ಎಡಿಟ್ ಆಗುವಂಥದ್ದು. ಸ್ಕ್ರಿಪ್ಟ್ ರೈಟಿಂಗ್ ಇರ್ಬೋದು, ಈ ಎಡಿಟಿಂಗ್ ಇರ್ಬೋದು, ಅದಷ್ಟು ಕೆಲಸ ಇಲ್ಲೇ ಆಗುವಂಥದ್ದು. ಸೊ ಅದಕ್ಕೆ ಎಲ್ಲ ಸಲಕರಣೆಗಳನ್ನು ನೀವು ನೋಡ್ತಾ ಇದ್ದೀರಾ.
ಸ್ನೇಹಿತರೆ, ಈ ಒಂದು ಎಡಿಟಿಂಗ್ ರೂಮ್ನಲ್ಲಿ 3ರಿಂದ 4 ಜನ ಎಡಿಟರ್ಸ್ ಸೇರಿದಂತೆ 4-5 ಜನ ಇದ್ರೊಳಗಡೆನೆ ಕೆಲಸ ಮಾಡ್ತಿರ್ತಾರೆ.
ಸ್ನೇಹಿತರೆ, ಈ ಹಾಲ್ ಏನು ನೋಡ್ತಾ ಇದ್ದೀರಾ ನೀವು, ಇದು ಸ್ಟೂಡೆಂಟ್ಸ್ಗೆ ಅಕಾಡೆಮಿಕ್ ಒಂದು ಕೋಚಿಂಗ್ ಅನ್ನ ಇಲ್ಲಿ ಕೊಡ್ತಾರೆ. ಯಾರಾದರೂ ಕೋಚಿಂಗ್ ಬೇಕು ಅಂದ್ರೆ ಇಲ್ಲಿ ನೀವು ಬರ್ಬೋದು.
ಸ್ನೇಹಿತರೆ, ಈ ಆಫೀಸ್ನಲ್ಲಿ ಯಾವುದೇ ಆಡಂಬರಗಳಿಲ್ಲದೆ ದುಡ್ಡಿಗಿಂತ ಬುದ್ಧಿಯನ್ನೇ ಖರ್ಚು ಮಾಡಿ ಈ ಒಂದು ಆಫೀಸನ್ನು ನಿರ್ಮಾಣ ಮಾಡಿರುವಂಥದ್ದು.
ನೆಕ್ಸ್ಟ್ ಸ್ಟುಡಿಯೋ. ಸೊ ಇದನ್ನ ಯಾವ ರೀತಿ
ಇದೊಂದು ಮಾದರಿಯ ಆಫೀಸ್ ಅಂತ ಹೇಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಇದು ಅತ್ಯಂತ ಒಂದು ಇಂಪಾರ್ಟೆಂಟ್ ರೂಮ್ ಅಂತ ಹೇಳ್ಬೋದು. ಇದು ಮೀಡಿಯಾ ಮಾಸ್ಟರ್ಸಿನ ಸ್ಟುಡಿಯೋ ಸ್ನೇಹಿತರೆ. ಇಲ್ಲಿ ಎಲ್ಲ ರೀತಿಯ ವಿಡಿಯೋಗಳು ಇಲ್ಲೇ ರೆಡಿ ಆಗುವಂಥದ್ದು. ಮತ್ತು ವಾಯ್ಸ್ ಓವರ್ ಏನು ಸಾರ್ ಕೊಡ್ತಾರೆ, ಇದೇ ಒಂದು ಚೇಂಬರ್ನಲ್ಲಿ ಕೂತು ಕೊಡ್ತಾರೆ ಸ್ನೇಹಿತರೆ. ಅವರ ನಿರೂಪಣೆ, ಅವರ ಶೈಲಿ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಇದೇನು ನೋಡ್ತಾ ಇದ್ದೀರಾ, ಇದೆಲ್ಲ ಕೂಡ ಅವರ ಸ್ಟುಡಿಯೋ. ಇಲ್ಲಿ ಆ ಶೂಟಿಂಗ್ಗೆ ಬೇಕಾದ ಎಲ್ಲ ಸಲಕರಣೆಗಳು ಕೂಡ ಇಲ್ಲಿ ಎಲ್ಲ ರೀತಿಯಲ್ಲೂ ಇದೆ. ತುಂಬ ಜಾಸ್ತಿ ಇತ್ತು, ಹೊರಗಡೆ ಶೂಟ್ ಇರೋದ್ರಿಂದ ತುಂಬಾನೇ ಐಟಮ್ಸ್ನ ತೊಗೊಂಡೋಗಿದ್ದಾರೆ ಅಲ್ವಾ ಮೇಡಮ್? ತುಂಬ ಇತ್ತು ಇಲ್ಲಿ, ಈ ಥರ ಒಂದು ರೂಮ್ ಅಂತ ಇತ್ತು. ಸೊ ಇದು ಸ್ನೇಹಿತರೆ ಇಲ್ಲಿಯ ಈ ಒಂದು ಸ್ಟುಡಿಯೋದ ವಿಶೇಷತೆ. ಸ್ನೇಹಿತರೆ, ಇದು ನಮ್ಮ ರಾಘವೇಂದ್ರ ಸರ್ ಅವರ ಆಫೀಸು, ಮೀಡಿಯಾ ಮಾಸ್ಟರ್ನ ಹೆಡ್ ಕ್ವಾರ್ಟರ್ಸ್ ಇದು. ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿನ ಬುಕ್ಸ್ಗಳನ್ನ. ಇಲ್ಲಿ ಎಲ್ಲ ಥರದ ಬುಕ್ಸ್ಗಳನ್ನ ಇಲ್ಲೇ ಇವೆ. ಇದೊಂದು ಮಿನಿ ಲೈಬ್ರರಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿನ ಆಫೀಸ್ ಒಂದು ಕಡೆ ಮಾದರಿ ಆದರೆ ಇವರ ಬುಕ್ಸ್ ಕಲೆಕ್ಷನ್ ಕೂಡ ಒಂದು ಮಾದರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಸೇರಿದಂತೆ ಮಧ್ವಾಚಾರ್ಯರು ಇರ್ಬೋದು, ಶಂಕರಾಚಾರ್ಯರು ಇರ್ಬೋದು, ಅಥವಾ ರಾಮಾನುಜಾಚಾರ್ಯರು ಕೂಡ ಸೇರಿದಂತೆ ಮದಕರಿ ನಾಯಕರಿರ್ಬೋದು, ಸಂಗೊಳ್ಳಿ ರಾಯಣ್ಣರ ಬಗ್ಗೆ ಇರ್ಬೋದು, ಎಲ್ಲ ರೀತಿಯ ಬುಕ್ಸ್ಗಳ ಕಲೆಕ್ಷನ್ ಇವರ ಒಂದು ಆಫೀಸ್ನಲ್ಲಿ ಇರುವಂಥದ್ದು ನಾನು ನಿನ್ನೆ ಮೊನ್ನೆ ಎಲ್ಲ ನೋಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಇಲ್ಲಿ ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ನಮ್ಮ ಸಂವಿಧಾನದ ಬುಕ್ಸ್ಗಳು ಕೂಡ ಇವರತ್ತ ಇರುವಂಥದ್ದು ಸ್ನೇಹಿತರೆ. ಅದೇ ರೀತಿ ಇಲ್ಲಿನ ಕ್ಲಾಸಸ್ ಏನು ನಡೆಯುತ್ತೆ, ಇಲ್ಲಿ ಎಡಿಟಿಂಗ್ಗೋಸ್ಕರ ನಮ್ಮ ರೋಹನ್ ಅವ್ರು ಇರ್ತಾರೆ, ವಾಯ್ಸ್ಗೋಸ್ಕರ ರಕ್ಷಾ ಮೇಡಮ್ ಇರ್ತಾರೆ, ಎಲ್ಲ ತಿಳುವಳಿಕೆ ಕೊಡಲಿಕ್ಕೆ ಇನ್ನೊಬ್ರು ರಾಘವೇಂದ್ರ ಅಂತ ಇದ್ದಾರೆ. ಅವರು ಕೂಡ ಒಬ್ಬ ಕನ್ನಡಕ ಶಕ್ತಿ ಅಂತೇಳಿ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಇಷ್ಟು ಹೇಳ್ತಾ ನಿಮಗೆ media masters ಆಫೀಸಿನ ಎಲ್ಲ ವಿಚಾರಗಳು ಕೂಡ ನಿಮಗೆ ತಲುಪಿದವೆ ಅಂತ ಹೇಳ್ತಾ ನಾನು ಈ ಒಂದು ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮಗೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ಸು ಬೇಗ ಇನ್ನೂ ಚೆನ್ನಾಗಿ ಜಾಸ್ತಿ ಆಗಲಿ. ಈಗ ಎಷ್ಟಿದೆ?
500 ಜನ ಇದೆ ಸರ್.
ಈಗ 500 ಇದೆ ಅಲ್ವಾ?
ಹೌದು ಸರ್.
ಬೇಗ ನೀವು ನೆಕ್ಸ್ಟ್ ನಮಗೆ ಕಾಣಿಸ್ಕೊಳ್ಳೋ ಅಷ್ಟೊತ್ತಿಗೆ 5000 ಸಬ್ಸ್ಕ್ರೈಬರ್ಸ್, ಯಾವಾಗ 5000 Subscribers ಆಗ್ತಾರೆ ಆವಾಗ ಬನ್ನಿ,
ತುಂಬ thanks. ಹೌದು ಸರ್. ಆದಷ್ಟು ಬೇಗ ನಿಮ್ಮನ್ನು ನೋಡೋಕ್ಕೋಸ್ಕರ ನಾನು 5,000ನ ನಾನು ಮಾಡ್ಕೊ ಬರ್ತೀನಿ.
5000 ಮಾಡ್ಕೊಳ್ಳಿ.
ನೀವು ಹೇಳಿ
ಈಗ ಅಲ್ಲಿವರೆಗೂ ಬರದೇ ಇರಬೇಡಿ, 5000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಬನ್ನಿ.
ಓಕೆ ಸರ್, ಓಕೆ ಸರ್, okay sir, ಖಂಡಿತ ಸರ್,
ಬರ್ತಾ sweet ತಗೊಂಡು ಬನ್ನಿ. ಅಷ್ಟೊತ್ತಿಗೆ 5000 ಸಬ್ಸ್ಕ್ರೈಬರ್ ಆಗೋ ಅಷ್ಟೊತ್ತಿಗೆ ನಿಮ್ಮ ಚಾನಲ್ಗೆ ಮಾನಿಟೈಸೇಷನ್ಗೆ ಎಲ್ಲ ವಾಚ್ ಅವರ್ಸ್ ಎಲ್ಲ ಆಗೋಗ್ಬಿಟ್ಟಿರ್ತವೆ, ಆಯಿತಾ?
ಹಾಂ ಸರ್. ಹೌದು. ಹೌದು sir.
Monetisation ನಿಮ್ಮ ಚಾನಲ್ ಬೇಗ ಆಗಲಿ, ಬೇಗ ಮಾನಿಟೈಸ್ ಮಾಡ್ಕೊಳ್ಳಿ, ಒಳ್ಳೆ ವೀಡಿಯೋಸನ್ನು ಕೊಡಿ ಜನಕ್ಕೆ, ಅವ್ರಿಗೆ ಯೂಸ್ ಆಗೋ ಥರದ ವೀಡಿಯೋಸ್ ಕೊಡಿ.
Okay sir. Okay sir. ಸರ್, ಖಂಡಿತ ಸರ್. ಓಕೆ ಸರ್. ಹಾಂ sir. Okay sir.
ಅವ್ರಿಗೆ ಸ್ವಲ್ಪ ಉಪಯೋಗ ಆಗಲಿ, ಉಪಯೋಗ ಆಗೋ ಥರದ ಒಳ್ಳೆ Videos, ಚೆನ್ನಾಗಿರೋ ವೀಡಿಯೋಸು ಕೊಡಿ.
Okay sir. Okay sir. ಖಂಡಿತ ಸರ್.
ನೀವು ನಿಮ್ಮ ವೀಡಿಯೋಸಿಂದ ಒಂದು 4 ಜನಕ್ಕೆ ಒಳ್ಳೇದಾಗಲಿ.
ಸರಿ ಸರ್. ಅದೇ ಧರಣೇಶ್, ನಮ್ಮ ಕನ್ನಡದಲ್ಲಿ ನೈಜತೆ ಮತ್ತು ನೈತಿಕತೆ ಎರಡನ್ನೂ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ನ ಮಾಡಿ ಗೆದ್ದಂಥವ್ರು ನಮ್ಮ ಗುರುಗಳು.
ಓಕೆ,
ಸೊ ಅವರ ನೆರಳಲ್ಲಿ ನಾವು ನಮ್ಮ ಕೈಲಿ ಆದಂಥ ಒಂದು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಮಾತ್ರ ನಾವು ಮಾಡೋಕ್ಕೆ ಸಾಧ್ಯ ಇದೆ. ಸೊ ನಿಮ್ಮ ಆಶೀರ್ವಾದಕ್ಕೆ ನಾನು ಯಾವತ್ತೂ ಚಿರಋಣಿ ಸರ್.
ಒಳ್ಳೇದಾಗಲಿ Dharnesh, all the best.
Okay sir.
Chellamma.
ಆಯ್ತು ಸರ್.
ಓಕೆ, ವಿಡಿಯೋ ಮಾಡುವಾಗ ಮೈಕ್ ಹಾಕಬೇಕು, ಇಲ್ಲಾಂದ್ರೆ ಆಡಿಯೋ ಬರಲ್ಲ ಸರಿಯಾಗಿ.
ಆಯ್ತು ಸರ್. ಖಂಡಿತ ಸರ್. ಹೌದು ಸರ್.
ಒಳ್ಳೇದಾಗಲಿ.
Okay sir.